ಕಾಂಗ್ರೆಸ್ಗೆ ಶಾಕ್ ಕೊಟ್ಟ ಮುಸ್ಲಿಂ ಮುಖಂಡರು. ಅಮಾನುಲ್ಲಾ ಅವರ ನೇತೃತ್ವದಲ್ಲಿ ಹಲವು ಮುಸ್ಲಿಂ ಮುಖಂಡರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ. ಹೌದು, ಹುಣಸೂರಿನ 20ನೇ ವಾರ್ಡಿನ ಅಮಾನುಲ್ಲಾ ಅವರ ನೇತೃತ್ವದಲ್ಲಿ ಸುಮಾರು 10ಕ್ಕೂ ಹೆಚ್ಚು ಮುಖಂಡರುಗಳು ಶಾಸಕ ಜಿಡಿ ಹರೀಶ್ ಗೌಡ ಅವರ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುವ ಮೂಲಕ ಕಾಂಗ್ರೆಸ್ಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಇನ್ನು ಶಾಸಕ ಜಿಡಿ ಹರೀಶ್ ಗೌಡ ಅವರ ನೇತೃತ್ವದಲ್ಲಿ ಅಮಾನುಲ್ಲಾ ಅವರ ಕುಟುಂಬಸ್ಥರು ಸೇರಿದಂತೆ ಅವರ ಅಭಿಮಾನಿಗಳು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇದೇ ಸಂದರ್ಭದಲ್ಲಿ ಶಾಸಕ ಜಿಡಿ ಹರೀಶ್ ಗೌಡ ಅವರು ಅಮಾನುಲ್ಲಾ ಅವರಿಗೆ ಸನ್ಮಾನ ಮಾಡಿ ಗೌರವಿಸಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಹಲವು ಜೆಡಿಎಸ್ ಮುಖಂಡರು ಹಾಜರಿದ್ದರು.
ಇಂದು ನಮ್ಮ ಹುಣಸೂರು ತಾಲೂಕಿನ ನಮ್ಮ 20ನೇ ವಾರ್ಡಿನ ನಿವಾಸಿಗಳು ಹಾಗೂ ಹಲವಾರು ದಿನಗಳಿಂದ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಜೊತೆಗೆ ಬಹಳಷ್ಟು ನಿರೀಕ್ಷೆಗಳನ್ನು ಸಹ ಅಭಿವೃದ್ಧಿಯ ವಿಚಾರದಲ್ಲಿ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ತೊರೆದು ಜೆಡಿಎಸ್ ಪಕ್ಷವನ್ನ ಸೇರ್ತಾ ಇರ್ತಕ್ಕಂಥ ಅಮಾನುಲ್ಲಾರವರು ಜೊತೆಗೆ ಅವರೆಲ್ಲ ಸ್ನೇಹಿತರು, ಸಂಗಡಿಗರು, ಅವರ ಇಡೀ ಕುಟುಂಬ ಇವತ್ತು ಇಲ್ಲಿ ಬಂದಿದ್ದಾರೆ. ಆಗಲೇ ಮಾತನಾಡ್ಬೇಕಾದ್ರೆ ಹೇಳುದು, ಮೊದಲನೇದಾಗಿ ನಾನು ಅವ್ರನ್ನ ಜೆಡಿಎಸ್ ಪಕ್ಷಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ, ಏನೊಂದು ಅಭಿಮಾನವನ್ನ ಇಟ್ಟು, ಅಭಿಲಾಷೆಯನ್ನ ಇಟ್ಟು ಜೆಡಿಎಸ್ ಪಕ್ಷವನ್ನ ಸೇರ್ತಾ ಇದ್ದಾರೆ. ಮುಂದೊಂದು ದಿನಗಳಲ್ಲಿ ಅವ್ರಿಗೆ ಪೂರಕವಾಗಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಬೇಕಾದ್ರೆ ಅವ್ರಿಗೆ ಪೂರಕವಾಗಿ ನಿರ್ಧಾರವನ್ನ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಈಗಾಗಲೇ ಏನು ನಮ್ಮ ಹುಣಸೂರು ತಾಲೂಕಿನಲ್ಲಿ ಬಹಳ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಎಲ್ಲರೂ ಸಹ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ನಮ್ಮಲ್ಲಿ ಎಲ್ಲ ಸಮಾಜದವರು, ಎಲ್ಲ ವರ್ಗದವರು, ಎಲ್ಲ ಧರ್ಮದವರು ಸಹ ಬಹಳ ಶಾಂತಿಯುತವಾಗಿ ನಮ್ಮ ಹುಣಸೂರು ತಾಲೂಕು, ಹುಣಸೂರು ನಗರದಲ್ಲಿ ಜೀವನವನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಇದು ಯಾವಾಗಲೂ ಸಹ ಇದೇ ರೀತಿ ಮುಂದುವರಿಬೇಕು. ನಮ್ಮಲ್ಲಿ ಸಹೋದರತ್ವ ಇರಬೇಕು. ಶಾಂತಿಯಿಂದ ನಾವೆಲ್ಲರೂ ಸಹ ನಮ್ಮ ತಾಲೂಕು ಮುನ್ನಡಿಬೇಕು ಅಂತಕ್ಕಂಥ ಅಭಿಲಾಷೆಯನ್ನ ನಾವೆಲ್ಲರೂ ಸಹ ಇಟ್ಕೊಂಡಿದ್ದೇವೆ. ವಿಶೇಷವಾಗಿ 20ನೇ ವಾರ್ಡಿನ ಅಭಿವೃದ್ಧಿಯನ್ನ ಮಾಡಬೇಕು, ನಾನು ಅದಕ್ಕೆ ಪೂರಕವಾಗಿ ಕೆಲಸವನ್ನ ಮಾಡ್ತೀನಿ ಅಂತಕ್ಕಂಥ ವಿಶ್ವಾಸವನ್ನ ಅಮಾನುಲ್ಲಾ ಅವರು ಇಟ್ಕೊಂಡಿದ್ದಾರೆ. ಈಗಾಗಲೇ ನನಗೆ ಕಳೆದ ಬಾರಿ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾನು ಕೈಲಾದಷ್ಟು ಸಹಾಯವನ್ನ ನಮ್ಮ ವಾರ್ಡ್ನಲ್ಲಿ ಜೊತೆಗೆ ನಮ್ಮ ಬೇರೆ ಬೇರೆ ಹುಣಸೂರು ನಗರದಲ್ಲಿ ಯಾರ್ಯಾರು ಬಡವರಿದ್ದಾರೆ, ಯಾರ್ಯಾರು ನಿರ್ಗತಿಕರಿದ್ದಾರೆ, ಅವರೆಲ್ಲರಿಗೂ ಸಹ ನನ್ನ ಕೈಲಾದಷ್ಟು ಸಹಾಯವನ್ನ ನಾನು ಮಾಡ್ತಾ ಇದ್ದೀನಿ ನಾನು ವೈಯಕ್ತಿಕವಾಗಿ ಅಂತಕ್ಕಂಥ ವಿಚಾರವನ್ನ ಹೇಳಿದ್ರು. ನನಗೂ ಬಹಳ ಸಂತೋಷ ಆಯಿತು. ಈ ರೀತಿಯಾದಂತಹ ಮನಸ್ಥಿತಿ, ಮನೋಭಾವ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಮುಂದೆ ಬರಬೇಕು, ನಮ್ಮ ರಾಜಕೀಯವಾಗೂ ಸಹ ಮುಂದೆ ಬರಬೇಕು. ಬಂದಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಸಮಾಜಕ್ಕೆ ಒಂದು ಉತ್ತಮವಾದಂತಹ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಜೊತೆಗೆ ವಾರ್ಡಿನ ಅಭಿವೃದ್ಧಿನೂ ಮಾಡಲಿಕ್ಕೆ ಸಂಪೂರ್ಣ ಒಂದು ಜವಾಬ್ದಾರಿಯನ್ನ ತೆಗೆದುಕೊಳ್ತಿರತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ. ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ನಗರಸಭೆಯ ಸದಸ್ಯರುಗಳಿದ್ದಾರೆ, ನಮ್ಮ ಶ್ರೀನಾಥ್ ಅವರು, ನಮ್ಮ ಕೃಷ್ಣಗುಪ್ತ ಅವರು, ನಮ್ಮ ಮಾಜಿ ಕೌನ್ಸಿಲರು, ಜೊತೆಗೆ ಹಿರಿಯರಂತ ಅಯ್ಯೂಬಣ್ಣ ಅವರು, ನಮ್ಮ ಮಾಜಿ ಅಧ್ಯಕ್ಷರಂತ ಲಿಂಗರಾಜ್ ಅವರು, ಜೊತೆಗೆ ನಮ್ಮ ನಗರ ಪಾಲಿಕೆಯ ಸದಸ್ಯರಾದಂತ ಸತೀಶ್ ಅವರು, ಜೊತೆಗೆ ನಮ್ಮೆಲ್ಲ ಮುಖಂಡರುಗಳು ಸಹ ಇದ್ದಾರೆ. ಅವರೆಲ್ಲರ ಉದ್ದೇಶ ಏನಪ್ಪಾ ಅಂತ ಹೇಳಿ, ನಮ್ಮ ನಗರಸಭಾ ಸದಸ್ಯರ ಉದ್ದೇಶ ಇರ್ತಕ್ಕಂಥ ನಮ್ಮ ನಗರದ ಅಭಿವೃದ್ಧಿ ಆಗ್ಬೇಕು.